ಎಲ್ರಿಗೂ ನಮಸ್ಕಾರ. ಇದು ಗೊತ್ತಾಗಿರ್ಬೇಕು, ಧರ್ಮಸ್ಥಳ ವಸ್ತು ಸಂಗ್ರಹಾಲಯಕ್ಕೆ ಬಂದಿದ್ದೆ. ಓಕೆ, ಯಾರು ಬರ್ತೀರಾ ಲೈವ್ ಗೊತ್ತಿಲ್ಲ, ನೀವು ಇಲ್ಲಿ ನೋಡ್ಬೋದು ಅಂತ ಈ ಒಂದು ಲೈವ್ ಬಂದಿದ್ದೀನಿ. ಓಕೆ, ನೋಡ್ಬೋದು ಪೋಸ್ಟ್ ಆಫೀಸ್, ಪೋಸ್ಟ್ ಹಾಕೋ ಅಂತ ಒಂದು ಇದು. ನಂಗೆ ಅಷ್ಟಾಗಿ ಗೊತ್ತಿಲ್ಲ, ಇಲ್ಲಿ ಯಾವುದೂ ರೈಟಿಂಗ್ ಇದು ಕೊಟ್ಟಿಲ್ಲ ಅವರು. ದಾನಪೇಟೆ ಹಿತ್ತಾಳೆ ದಾನ ಹಾಕುವ ಪೆಟ್ಟಿಗೆ ಕಾಲಮಾನ 20ನೇ ಶತಮಾನದ್ದು ಅಂತ ಇಲ್ಲಿ ಕೊಟ್ಟಿದ್ದಾರೆ, ನೋಡ್ಬೋದು. ದಾನ ಪೆಟ್ಟಿಗೆ ಅಂತೆ, ಹುಂಡಿಗೆ ಅಂತ ಇದು.
ವಂಗಿ ವಂಗಿ.
ಇದು ನೋಡ್ಬೋದು, ಇದೇನು ಡೋರ್ ಅಂತ ನನಗೆ ಗೊತ್ತಿಲ್ಲ. ಓಹ್, ಯಾರು ನೋಡ್ತಿದ್ದೀರಾ? ಇದು ಧರ್ಮಸ್ಥಳದ ತುಲಾಭಾರ ತಕ್ಕಡಿ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಯಾರಾದರೂ ಒಬ್ಬರಾದ್ರೂ ಲೈವ್ ಬನ್ನಿ, ದಯವಿಟ್ಟು ದಯವಿಟ್ಟು ದಯವಿಟ್ಟು. ಏನೋ ಬರೆದಿದ್ದಾರೆ. ಪವಿತ್ರ ತುಲಾಭಾರದ ಆಹಾರ ಧಾನ್ಯಗಳಲ್ಲಿ ಚಿನ್ನ, ಬೆಳ್ಳಿ, ನಾಣ್ಯ, ಲೋಹಗಳಲ್ಲಿ ದೇವರ ಸೇವೆಯಾಗಿ ಸಮರ್ಪಿಸಲಾಗುತ್ತದೆ. ತೂಕದ ಒಂದು ಬದಿಯಲ್ಲಿ ವಸ್ತುವನ್ನು, ಇನ್ನೊಂದು ಬದಿಯಲ್ಲಿ ಸೇವೆ ಸಲ್ಲಿಕೆಯಾಗುವ ವ್ಯಕ್ತಿಯನ್ನು ತೂಕದ ಪಡಿಯಲ್ಲಿ ಕುಳ್ಳಿಸಿ ಎರಡು ಬದಿಗಳ ತೂಕದ ಸಮತೋಲನವನ್ನು ಹೊಂದಿಕೆಯಾಗುವಂತೆ ನೋಡಿಕೊಳ್ಳಲಾಗುವುದು. ವಸ್ತುವನ್ನು ದೇವರು ಅಥವಾ ದೇವಾಲಯಕ್ಕೆ ದಾನ ಮಾಡಲಾಗುತ್ತದೆ. ಇದರ ಪರಿಣಾಮವಾಗಿ ಅನೇಕ ದೇವಾಲಯಗಳು ಯಾವುದೇ ಧಾರ್ಮಿಕ ಕಾರ್ಯಕ್ರಮಕ್ಕಾಗಿ ಬಡವರಿಗೆ ಅಥವಾ ನಿರ್ಗತಿಕರಿಗೆ ಈ ವಸ್ತುಗಳನ್ನು ಮೀಸಲು ಸಹಾಯವಾಗುತ್ತದೆ ಅಂತ ಬರೆದಿದ್ದಾರೆ.
ಅದನ್ನು ತಕಡಿ.
ಯಾರು ಬಂದ್ರಿ?
ಅದು ಮಣೆ.
ಇದನ್ನ ನೋಡ್ಬೋದು, ಏನು ಜಾಗಟೆ ದೇವಸ್ಥಾನದ ಪಹರೆಯವರ ಜಾಗಟೆ ಅಂತ ಇದು. ಎಷ್ಟು ಅದ್ಭುತವಾದ, ನಿಜಕ್ಕೂ ಅದೃಷ್ಟವಂತರು ನಾವು. ಇಲ್ಲಿ ನೀವು ನೋಡ್ಬೋದು, ಇದು ಏನ್ ಹೇಳ್ತಾರೆ ಅಂದ್ರೆ ದೇವಸ್ಥಾನದ ಬೀಗ ನೋಡ್ತಿದ್ದೀರಲ್ವಾ, ಇದು ದೇವಸ್ಥಾನದ ಬೀಗ ಆಗಿದೆ. ಓಕೆ, ಅಭಿಷೇಕ ಮಾಡ್ತಿದ್ದು ಅಂತ ಕಾಣುತ್ತೆ ಇದು ದೇವ್ರದ್ದು. ಇದೆಲ್ಲ ವಸ್ತುಗಳು 2ನೇ ಶತಮಾನಕ್ಕೆ ಸೇರಿದ್ದು. ಇಲ್ಲೊಂದು ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಈ ಪಾತ್ರೆ ಏನು ಅಂದ್ರೆ ಜಲಪಾತ್ರೆ ಅಂತ, ಕಂಚು, ಕಾಲಮಾನ 20ನೇ ಶತಮಾನ. ನೀವು ಇಲ್ಲಿ ನೋಡ್ಬೋದು. ಓಕೆ, ಸಾಧ್ಯವಾದ್ರೆ ಇದನ್ನ ಓದ್ತೀನಿ. ಇದು ಲೈವ್ ಬಂದು ಒಳ್ಳೆ ಪ್ರಮುಖವಾದದ್ದು ಸಾಮಗ್ರಿಗಳು ಅಂತ ಕಾಣುತ್ತೆ. ನಾವೇನು ಧರ್ಮಸ್ಥಳದಲ್ಲಿ ಪ್ರಸಾದ ಸೇವನೆ ಮಾಡ್ತೀವಿ. ದಯವಿಟ್ಟು ಯಾರಾದ್ರೂ ಲೈವ್ ಬನ್ನಿ, ಲೈವ್ ಕಟ್ ಆಗ್ಬಿಡುತ್ತೆ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಇದು ಬಂದು ದೇವರ ಒಂದು ಪೂಜಾ ಸಾಮಗ್ರಿಗಳು ಅಂತ ಕಾಣುತ್ತೆ. ಹೌದು, ಪೂಜೆಗೆ ಏನೇನ್ ಬಳಸ್ತಿದ್ರು ಅಂತ ಇಲ್ಲಿ ನಾವು ನೋಡ್ಬೋದು. ಇದು ಧರ್ಮಸ್ಥಳದ ವಸ್ತು ಸಂಗ್ರಹಾಲಯ. ಮತ್ತೆ ಇಲ್ಲಿ ಮಂಜುನಾಥ ದೇವರಿಗೆ ಅಭಿಷೇಕಕ್ಕೆ ಇರ್ಬೋದು, ಪೂಜಾ ಸಾಮಗ್ರಿಗಳು ಏನೇನಿತ್ತು ಅದನ್ನ ನಮ್ಗೆ ಇಲ್ಲಿ ನೋಡೋಕ್ ಸಿಗುತ್ತೆ. ಓಯ್ ನಮಸ್ಕಾರ ದಿವಿ ದಿವಿ, thank you so much. ನೋಡಿ, ಇದು ಧರ್ಮಸ್ಥಳದ ವಸ್ತು ಸಂಗ್ರಹಾಲಯ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹೇಗ್ ನಿಮ್ಗೆ ತೋರ್ಸೋದು ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ಲೈವ್ ಬಂದೆ. Thank you so much. ನನ್ನ ವಾಯ್ಸ್ ಕೇಳಿಸ್ತಿದ್ರೆ ಒಂದು ಮೆಸೇಜ್ ಹಾಕಿ. ಹಾಗೆ ಇನ್ನಷ್ಟು ಇದೆ, ತುಂಬಾ ದೊಡ್ಡದಾಗಿದೆ, ಇನ್ನಷ್ಟು ತೋರಿಸ್ಕೊಡ್ತೀನಿ, ಮಕ್ಳಿಗೂ ತೋರಿಸಿ. ನೋಡಿ, ಇಲ್ಲಿ ನೋಡ್ಬೋದು, ಇದು ಭಸ್ಮದ ಪೆಟ್ಟಿಗೆ ಅಂತೆ. ನೋಡಿ, ನೀವು ಎಷ್ಟು ವೆರೈಟೀಸ್ ಆಫ್ ಭಸ್ಮದ ಪೆಟ್ಟಿಗೆ ನೋಡ್ಬೋದು. ಶಿವನ ಪೂಜೆಗೆ ಅಂತ ಬಳಸ್ತಾ ಇದ್ದ ಭಸ್ಮದ ಪೆಟ್ಟಿಗೆಗಳು.
ಗಂಧದ ಬಟ್ಟಲು, ಕಮಂಡಲ, ಹಾಗೆ ರುದ್ರಾಕ್ಷಿ. ನೋಡಿ ಅಲ್ಲಿ ದಪ್ಪ ಕಾಣ್ತಿದೆಯಲ್ಲ, ಇದು ರುದ್ರಾಕ್ಷಿ ಇದು. ಮತ್ತೆ ಇಲ್ಲಿ ನೋಡ್ಬೋದು ನೀವು, ನೋಡಿ ಏನ್ ಕೊಟ್ಟಿದ್ದಾರೆ, ಜಲ ದೋಣಿ ಅಂತ ಕೊಟ್ಟಿದ್ದಾರೆ. ಇದು ಶಿವನಿಗೆ ಏನು ಧರ್ಮಸ್ಥಳದ ಶಿವನಿಗೆ ಅಭಿಷೇಕ ಮಾಡೋದಕ್ಕೆ ಬಳಸ್ತಿದ್ರು ಅಂತ ಕಾಣುತ್ತೆ. ಇನ್ನಷ್ಟು ಇದೆ. ಹಾಗೆ ಬನ್ನಿ ಬನ್ನಿ ಬೇಗ, ಲೈವಲ್ಲಿ ಇಷ್ಟು ಒಳ್ಳೆ ಅವಕಾಶ ನಮಗ್ ಮತ್ತೆ ಸಿಗಲ್ಲ. ಇನ್ನೂ ಎಷ್ಟಿದೆ. ಹಾ, ನೋಡ್ತಾ ಇರ್ಬೋದಲ್ಲ. ಸರಿಯಾಗಿ ಕಾಣ್ತಿದ್ಯಾ ನಿಮ್ಗೆ? Divi, thank you so much. ಇಲ್ಲಿ ನೋಡ್ಬೋದು ಪಂಚಪಾತ್ರೆಗಳು ಅಂತ, ಅಂದ್ರೆ ದೇವರ ಶಿವನಿಗೆ, ಶ್ರೀ ಮಂಜುನಾಥ ದೇವರಿಗೆ ಬಳಸ್ತಾ ಇದ್ದ ಪೂಜಾ ಸಾಮಗ್ರಿಗಳು ಇವೆಲ್ಲ. ನೋಡಿ ಇವೆಲ್ಲ ಸರಿಯಾಗಿ ಕಾಣಿಸ್ತಿದ್ಯಾ? ಓ ಚಿನ್ನು ನೀನಾ, ಸೂಪರ್ ಅಕ್ಕ ಅಂತ ಬರ್ದಿದ್ದೀರಾ. ಓಕೆ ನೋಡಿ ಇಲ್ಲಿ ನೋಡ್ಬೋದು, ಇಲ್ಲಿ ಏನಿದು ಪೂಜಾ ಪರಿಕರಣಗಳು. ಮತ್ತು ನೋಡಿ ಇಲ್ಲಿ ತೀರ್ಥದ ಬಟ್ಟಲು, ಇಲ್ಲೇನೋ ನೋಡಿ ನೋಡಿ ಇದು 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 ತೀರ್ಥದ ಬಟ್ಟಲು. 20ನೇ ಶತಮಾನದಲ್ಲಿ ಧರ್ಮಸ್ಥಳದಲ್ಲಿ ಬಳಸ್ತಾ ಇದ್ದಂತಹ ಒಂದು ವಸ್ತುಗಳು ಇವು. ತೀರ್ಥದ ಕಿಂಡಿಗಳು, ಪಂಚಪಾತ್ರೆಗಳು ಇವಾಗಿತ್ತು. ದೂರದಿಂದ ನೋಡಿದ್ರೆ ಹೀಗೆ ಕಾಣುತ್ತೆ. ಹೇಗ್ ತೋರಿಸ್ತಿದ್ದೀನೋ ಗೊತ್ತಿಲ್ಲ ನನಗೆ. ಓಕೆ, ವಾವ್, ನೋಡಿ ಇಲ್ಲಿ ನೋಡ್ಬೋದು ನಾಗಾರತಿ ಅಂದ್ರೆ ಶಿವನ ಮೇಲೆ ಏನು ಶಿವಲಿಂಗ ಇತ್ತಲ್ಲ ಅದ್ರ ಮೇಲೆ ಈ ನಾಗ ಏನ್ ಹೇಳ್ತಾರೆ ಇದನ್ನ, ಲಿಂಗದ ಮೇಲೆ ಪ್ರತಿಷ್ಠಾಪನೆ ಮಾಡ್ತಿದ್ರಲ್ಲ ಅದು. ಇದೆಲ್ಲ 20ನೇ ಶತಮಾನದ್ದು. ಸಾಲಿಗ್ರಾಮ ನೋಡಿ ನೋಡಿ ಇಲ್ಲಿ ಬೋರ್ಡು ಮೋಸ್ಟ್ಲಿ ಅಕ್ಷರ ಓದೋದಕ್ಕೆ ಆಗ್ತಿಲ್ಲ. ಮೇಲೆ ನೋಡ್ಬೋದು ನೋಡಿ, ಇದು ಸಾಲಿಗ್ರಾಮ ಅಂತಾರೆ. ಇದು ನೋಡ್ಬೋದು ಎಷ್ಟೊಂದು ವಸ್ತುಗಳು. ಇದೆಲ್ಲ ದೇವರ ಪೂಜೆಗೆ ಅಂತ ಬಳಸ್ತಾ ಇದ್ದ ಒಂದು ಆರತಿ ಕಂಬಗಳು. ಮತ್ತೆ ಇಲ್ಲಿ ಬಂದ್ರೆ ಇದು ಅಷ್ಟೇ ಇದೆ, ನೋಡ್ಬೋದು ನೀವು. ಇಲ್ಲಿ ನೋಡಿ, ಇದು ದೇವರ ಪೂಜೆ ಸಮಯದಲ್ಲಿ ಶಂಖನಾದ ಆಗತ್ತಲ್ವ, ಆ ಸಮಯದಲ್ಲಿ ಬಳಸ್ತಾ ಇದ್ದ ಒಂದು ಶಂಖಗಳು ಇವು. ಇದು ನೋಡ್ಬೋದು ಮುದ್ರೆಗಳು ಅಂತ, ತುಂಬಾ ಅದ್ಭುತವಾಗಿದೆ.
ಹಾಗೆ ಬನ್ನಿ ಮುಂದೆ. ಇಲ್ಲಿ ನೋಡಿ, ಗಣಪ ಇದ್ದಾರೆ, ಶಿಲಾಮೂರ್ತಿ. ಸಾಧ್ಯವಾದರೆ ಓದಕ್ಕೆ ಪ್ರಯತ್ನ ಪಡ್ತೀನಿ. ನವಶಿಲಾಯುಗದಿಂದ ಆರಂಭಿಸಿ ಇಂದಿನವರೆಗೆ ಸಮೃದ್ಧವಾಗಿ ಬೆಳೆದು ಬಂದ ಕಲಾ ಪ್ರಕಾರವಿದು. ಕರ್ನಾಟಕದಲ್ಲಿ ಆಳಿದ ಪ್ರಾಚೀನ ಗಂಗಾ, ಚಾಲುಕ್ಯ, ಹೊಯ್ಸಳ, ವಿಜಯನಗರ, ಕೆಳದಿ ಅರಸರುಗಳ ಕಾಲದಲ್ಲಿ ನಿರ್ಮಾಣಗೊಂಡ ಕೆಲವು ವಿಶಿಷ್ಟ ಶೈಲಿಯ ಶಿಲ್ಪಗಳು ಇಲ್ಲಿಯ ಸಂಗ್ರಹದಲ್ಲಿದೆ. ಇವು ಗ್ರಾನೈಟ್ ಜಾತಿಯ ಶಿಲೆಯಿಂದ ಪ್ರತಿಮಾ ಲಕ್ಷಣಶಾಸ್ತ್ರದ ಪ್ರಕಾರ ಮಾಡಿದ್ದಾದರೂ ಕ್ರಿಸ್ತಶಕ 7ನೇ ಶತಮಾನದಿಂದ ಕ್ರಿಸ್ತಶಕ 15-16ನೇ ಶತಮಾನದವರೆಗೆ ವಿಗ್ರಹಗಳಿವೆ. ಅಂದರೆ ಇಲ್ಲಿರೋಂತಹ ವಿಗ್ರಹಗಳು 7ನೇ ಶತಮಾನದ್ದು ಅಂತ ಹೇಳ್ತಾರೆ. ಇಲ್ಲಿ ನೋಡ್ಬೋದು ನೀವು ಗಣಪತಿ. ಇವ್ರ ಪರಿಚಯ ಏನಿದೆ ಅಂದ್ರೆ, ಶಿವ ಚೋಳ ಶೈಲಿ ತಮಿಳುನಾಡು. ಅಂದ್ರೆ ಈ ಒಂದು ಮೂರ್ತಿ ಚೋಳರ ಶೈಲಿ ಅಂತ ಹೇಳ್ತಿದ್ದಾರೆ ಅಂತ ಕಾಣುತ್ತೆ. ಇಲ್ಲಿ ನೀವು ನೋಡ್ಬೋದು ವಿಶ್ವಕರ್ಮ, ಇದು ವಿಶ್ವಕರ್ಮ ಮೂರ್ತಿ ದೇವರು. ಓ ಮೈ ಗಾಡ್, ಇಲ್ಲಂತೂ ಅದ್ಭುತವಾಗಿದೆ. ಇಲ್ಲಿ ನೋಡ್ಬೋದು, ತುಂಬಾ ದೂರದಿಂದ ತೋರ್ಸೋದಾದ್ರೆ ತುಂಬಾನೇ ಇದೆ. ಇಲ್ಲಿ ನಂದಿ ನೋಡ್ಬೋದು, ನೋಡಿ ನಂದಿ, ದುರ್ಗಾ, ಮಹಿಷಾಸುರಮರ್ದಿನಿ, ಮತ್ತೆ ನಂದಿ ಇದೆ. ತುಂಬಾ ನಂದಿನೇ ಇದೆ. ಓಕೆ, ನೋಡ್ಬೋದು, ಜೈನ ಪಂಚಮೇಶಿ ಕ್ರಿಸ್ತಶಕ 13ರಿಂದ 14 ಶತಮಾನ ಬಲನಾಡು ಸ್ಥಳೀಯ ಅಂತ ಕೊಟ್ಟಿದ್ದಾರೆ. ಏನಂತ ಅರ್ಥ ಆಗಿಲ್ಲ ನನಗೆ. ಮೋಸ್ಟ್ಲಿ ಈ ಒಂದು ನೀವು ನೋಡ್ಬೋದು ಇಲ್ಲಿ ಕಾಣ್ತಿದ್ಯಾ, ಒಂದು ಮೂರ್ತಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಅಂತ ಕಾಣುತ್ತೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ತುಂಬಾ ಅದ್ಭುತವಾದ ಒಂದು ಶಿಲಾಮೂರ್ತಿ ಇದೆ. 24ನೇ ತೀರ್ಥಂಕರು, ಕಾಲಮಾನ 19ನೇ ಶತಮಾನ ಅಂತ ಕೊಟ್ಟಿದ್ದಾರೆ ಅಲ್ಲಿ ಆ ಕಡೆ. ಇದು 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 ಓಕೆ. ದಯವಿಟ್ಟು ಯಾರೋ ಇದ್ದೀರಾ, ನಾನು ಮಾತಾಡ್ತಿರೋದು ಕೇಳಿಸ್ತಿದೆ, ಒಂದು ಮೆಸೇಜ್ ಇರಲಿ ದಯವಿಟ್ಟು. ನೋಡ್ಬೋದು, ಇದು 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 ಬಂದು 24ನೇ ತೀರ್ಥಂಕರು, ಕಾಲಮಾನ 19ನೇ ಶತಮಾನ. ಮತ್ತೆ ಇದು ಇಲ್ಲಿ ಕಾಣ್ತಿದ್ಯಾ? ನಾನು ಕರೆಕ್ಟಾಗಿ ತೋರಿಸ್ತಿದ್ಯಾ? ಇದು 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 ಅದ್ಭುತವಾಗಿದೆ ಮಾತ್ರ, ತುಂಬಾ ಚೆನ್ನಾಗಿದೆ. ಇದು ಶಿವ ಮಂಜುನಾಥ ಮೂರ್ತಿ, ಶಿವ ಅಂತಾನೆ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲೂ ಅಷ್ಟೇ ಅದ್ಭುತವಾದ ಒಂದು ನೋಡ್ಬೋದು. ಏನಿದು, ಉಗ್ರ ನರಸಿಂಹ ಚೋಳ ಶೈಲಿ ಅಂತ ಕೊಟ್ಟಿದ್ದಾರೆ. ಕಾಣ್ತಿದ್ಯಾ? ಹಾಗೆ ಇಲ್ಲೊಂದ್ ಸ್ವಲ್ಪ ಬಿಟ್ಟಿದ್ದೆ, ಬನ್ನಿ ಹಾಗೆ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ಇದು ಧರ್ಮಸ್ಥಳದ ವಸ್ತು ಸಂಗ್ರಹಾಲಯ ಆಗಿತ್ತು. ಈಗ ಯಾರು ನೋಡ್ತಿದಾರೋ ಗೊತ್ತಿಲ್ಲ, ನಿಮ್ಗೆ ಮಾಹಿತಿ ಅಷ್ಟೇ. ನೋಡಿ ಇಲ್ಲಿ ಇದು ಶಿವ ಭಿಕ್ಷಾಟನೆ ಮಾಡ್ತಿದ್ದಿತ್ತು. ಓಕೆ, ಇದು ದೇವರ ಒಂದು ಬೆಳ್ಳಿ ರಥ ಇದು. ನೋಡ್ತಿರ್ಬೋದು, ಸ್ಕೂಲ್ ಮಕ್ಕಳು ಕೂಡ ಅಷ್ಟೇ ಕುತೂಹಲದಿಂದ ಭಾಗವಹಿಸ್ತಿದ್ದಾರೆ ನೋಡೋದಕ್ಕೆ. ಇದು ಗಣಪ. ಇದು ತೋರಿಸಿದ್ದೆ ಅನ್ಸುತ್ತೆ ಸರ್. ಶಾರದೆ ನೀವಿಲ್ಲಿ. ಹಾಗೆ ಇಲ್ಲಿ ಬನ್ನಿ. ಇಲ್ಲೂ ಕೂಡ ಕೆತ್ತನೆಗಳ ಯಾವುದು 11ನೇ ಶತಮಾನದ್ದು ನೀವು ಇಲ್ಲಿ ಓದ್ಬೋದು ನೋಡಿ. ಇಲ್ಲಿ ಸಪ್ತ ಮಾತೃಕೆಯರು, 11ನೇ ಶತಮಾನ, ಸಂಗ್ರಹ ಸ್ಥಳ ಹಾಸನ. ನೋಡಿ, ಈ ಒಂದು ಸಪ್ತ ಮಾತೃಕೆಗಳು ಹಾಸನದಲ್ಲಿ ದೊರಕಿದ್ದಂತೆ, ಅದನ್ನು ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಹಾಗೆ ಇನ್ನೂ ತೋರಿಸ್ತೀನಿ. ಅದ್ಭುತವಾಗಿದೆ ಮಾತ್ರ. ಗೋಪಾಲಕೃಷ್ಣ, ನೀಲವಾಸ ಹೊಸನಗರ, ನೀಲವಾಸ. ಓಕೆ, ಇಲ್ಲಿ ಹೊರಗಡೆ ನೋಟ ನೋಡಿ ಹಿಂಗಿರುತ್ತೆ. ಹಾಯ್ ಗೌಡ್ರೆ, ಎಷ್ಟು ದಿನ ಆಯ್ತಲ್ಲ ಲೈವ್ ನೋಡಿ. ನೋಡಿ, ನಾನು ಧರ್ಮಸ್ಥಳಕ್ಕೆ ಬಂದಿದ್ದೆ. ಇಲ್ಲಿ ವಸ್ತು ಸಂಗ್ರಹಾಲಯ ಇದೆ. ನಾನು ನೋಡ್ತಿದ್ದೆ, ಹಾಗೆ ನಿಮ್ಮೆಲ್ರಿಗೂ ತೋರಿಸ್ಬೇಕು ಅಂತ ಅನಿಸ್ತು. ಹಾಗಾಗಿ ಇಲ್ಲಿ ಒಂದೊಂದೇ ಮೂರ್ತಿನ ನಿಮಗೂ ವಿವರಣೆ ಮಾಡ್ತಾ ತೋರಿಸ್ತಿದ್ದೆ. ಹೇಗೆ ಬರ್ತಿದೆಯೋ ಗೊತ್ತಿಲ್ಲ ವಿಡಿಯೋ. ನೋಡಿ, ಇಲ್ಲಿ ನೋಡ್ಬೋದು. ನೋಡೋಣ. ತೀರ್ಥಂಕರ ಸಂಗ್ರಹ ಸ್ಥಳ ಹೊನ್ನಾವರ, 10ನೇ ಶತಮಾನ. ನೋಡಿ, ಇಲ್ಲಿ ನೋಡ್ಬೋದು, ಇದು 10ನೇ ಶತಮಾನದ ಮೂರ್ತಿ. ಹೌದು, ನಿಮ್ಮ ಹಾಸನದಲ್ಲಿ ಸಿಕ್ಕ ಶಿಲಾಮೂರ್ತಿಗಳು ಇಲ್ಲಿ ನಾವು ನೋಡಿ, ಇಲ್ಲಿ ನೋಡ್ಬೋದು. ಇಲ್ಲಿ ಒಂದಷ್ಟು ಮಾಹಿತಿ ಇದೆ.
ನೋಡ್ತೀರಿ ಹಾಗೆ. ತ್ರಿಕಾಲ 24ನೇ ತೀರ್ಥಂಕರು ಗುರುತಿಸಲು ಸಹಾಯಕರವಾಗಿರುವ ಪಟ್ಟಿ. ಅಂದ್ರೆ ಈ ಒಂದು ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಓಂ ಶ್ರೀನಿವಾಸ ನಿರ್ಮಾಣ ಸಾಗರ 72ನೇ ತೀರ್ಥಂಕರು. ಇದೆಲ್ಲ ಓದೋದಕ್ಕೆ ತುಂಬಾ ಸಮಯ ಬೇಕಾಗತ್ತೆ. ನೀವು ಇಲ್ಲಿ ನೋಡ್ಬೋದು, ಓದ್ಬೋದು ನೋಡಿ. ಇದು ಎಲ್ಲಿ ದೊರಕಿತು ಅಂತ ಮಾಹಿತಿ ಇಲ್ಲಿದೆ, ಇಲ್ಲಿದೆ, ಇಲ್ಲಿದೆ. ಓಕೆ, ಅಯ್ಯೋ ಶಿವಮೊಗ್ಗ. ನೋಡಿ ನೋಡಿ, ಈ ಒಂದು ವಿಷ್ಣು ಸಂಗ್ರಹ ಸ್ಥಳ ಶಿವಮೊಗ್ಗ, 13ನೇ ಶತಮಾನ. ಈ ಒಂದು ಮೂರ್ತಿ 13ನೇ ಶತಮಾನದಲ್ಲಿ ಶಿವಮೊಗ್ಗದಲ್ಲಿ ದೊರಕಿದ್ದಂತೆ. ಆಕ್ಚುಲಿ ಇದೆಲ್ಲ ನಮಗೋಸ್ಕರ ವೀರೇಂದ್ರ ಹೆಗ್ಗಡೆಯವರು ಅವರು ಸಂಗ್ರಹ ಮಾಡಿರುವಂತಹ ಒಂದು ವಸ್ತುಗಳು ಇಲ್ಲಿ ನಾವು ನೋಡ್ಬೋದು. ನೋಡಿ, ಜನ ತುಂಬಾ ಬಂದ್ರು, ಆಗ್ಲೇ ಕಡಿಮೆ ಜನ ಇದ್ರು. ಇಲ್ಲೂ ನೋಡ್ಬೋದು. ಗೊತ್ತಿಲ್ಲ ಇಲ್ಲಿ ಹೋಗ್ಬೋದು ಇಲ್ಲ. ಬನ್ನಿ ಹಾಗೆ. ಓ, ಇಲ್ಲಿ ಇನ್ನೂ ಇದೆ. ಮಾಮೂಲಿ ಗಣಪತಿ, ಚಿಕ್ಕಮಗಳೂರು ನೋಡ್ಬೋದು. ಇಲ್ಲಿ ಸರಿಯಾಗಿ ಕಾಣ್ತಿಲ್ಲ, ಇಲ್ಲಿ ಸ್ವಲ್ಪ ಇದಿದೆ. ಚಿಕ್ಕಮಗಳೂರು ಕಾಲಮಾನ 12ನೇ ಶತಮಾನ. ಇಲ್ಲಿ ಗಣಪತಿ ಏನ್ ನೋಡ್ತಿದ್ದೀರಾ, ಇದು 12ನೇ ಶತಮಾನದ್ದು. ಹಾಗೆ ಅದ್ಭುತವಾಗಿ ಸಂಗ್ರಹಣೆ ಮಾಡಿದಾರಲ್ಲ ನೋಡಿ. ಇದು ವಿಷ್ಣು ಸಾಗರ ಶಿವಮೊಗ್ಗದಲ್ಲಿ ಕಾಲಮಾನ 18ನೇ ಶತಮಾನದಲ್ಲಿ ದೊರಕಿದ ಒಂದು ಮೂರ್ತಿ. ಇದು ಬಸವಣ್ಣ ನೀವು ನೋಡ್ಬೋದು. ನಂದಿ ಸಾಗರ, ಇದು ಕೂಡ ಶಿವಮೊಗ್ಗದಲ್ಲೇ ದೊರಕಿದ್ದು. ಹಾಗೆ ಇದು 10ನೇ ಶತಮಾನದ ಒಂದು ಹೊನ್ನಾವರದಲ್ಲಿ ಸಿಕ್ಕಿರಂತ ಒಂದು ಮೂರ್ತಿ. ಇಲ್ಲಿ ಮೋಸ್ಟ್ಲಿ ನಿಮ್ಗೆ ಸರಿಯಾಗಿ ಕಾಣ್ತಿಲ್ಲ, ಇಲ್ಲಿ ಸ್ವಲ್ಪ ಕತ್ಲಿದೆ, ಹಾಗಾಗಿ ಹಾಗೆ ತೋರಿಸ್ತೀನಿ, ಓಕೆನಾ? Divi, thank you so much. ನೋಡ್ತೀನಿ, ನಿಮ್ಗೋಸ್ಕರ ತೋರಿಸ್ಬೇಕು ಅದ ನನಗೂ ಆಸೆ ಇತ್ತು, ನಿಧಾನಕ್ಕೆ ತೋರಿಸ್ತೀನಿ, ಓಕೆ. ಇದು ಏನಂತ ಗೊತ್ತಾಗಿಲ್ಲ.
ರಥ ತರ ಇದೆ ನೋಡೋದಿಕ್ಕೆ. ನೋಡಿ ಕೊಟ್ಟಿದ್ದಾರೆ, ರಾಜಸ್ಥಾನದ ಎತ್ತಿನ ಬಂಡಿ ಅಂತ. ಇದು ಒಂದು ದೂರದಿಂದ ತೋರಿಸ್ತೀನಿ. ರಾಜಸ್ಥಾನದ ಎತ್ತಿನ ಬಂಡಿ ಇದು ತುಂಬಾ ಅದ್ಭುತವಾಗಿದೆ. ನೋಡ್ಬೋದು ಇಲ್ಲಿ ಹತ್ರದಲ್ಲಿ ಕಲಾಕೃತಿಗಳು ಎಷ್ಟು ಚೆನ್ನಾಗಿ ಕೆತ್ತನೆ ಕೆಲಸಗಳೆಲ್ಲ ಆಗಿದೆ. ತುಂಬಾ ಚೆನ್ನಾಗಿದೆ. ಅಂದ್ರೆ ಹಾಗೆ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಮಾತ್ರ. ಇಲ್ಲಿ ನೋಡ್ಬೋದು ಮೇಲೆ ಎಲ್ಲಾನು ಒಂದಷ್ಟು ಚಿತ್ರಪಟಗಳು ನಾವು ನೋಡ್ಬೋದು. ನೋಡಿ ಇಲ್ಲಿ ಬಹುಶಃ ಇದು ಮೊದಲು ಧರ್ಮಸ್ಥಳ ಹೇಗಿತ್ತು ಅಂತ ಚಿತ್ರಪಟದ ಮೂಲಕ ತೋರಿಸ್ತಿದ್ದಾರೆ ಅಂತ ಕಾಣ್ತಿದೆ. ಓ ನೋಡಿ, ಇದು ರಥ. ನಿಮ್ಗೆ ಇಲ್ಲಿ ಸರಿಯಾಗಿ ಕಾಣ್ತಿದ್ಯಾ? ನಾನು ಈ ಕಡೆ ಬಂದಿದ್ದೀನಿ ಅಂತ ಕಾಣ್ತಿದೆ. ಇದು ಬಂದು ರಂಗಪಟ್ಟಣದ ಶ್ರೀ ಗಂಗಾಧರೇಶ್ವರ ಸ್ವಾಮಿ ರಥ ಅಂತೆ. ಅಲ್ಲಿ ದೂರದಲ್ಲಿ ನೋಡ್ಬೋದು, ಒಂದಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಓಕೆ, 5 ಅಂಕಣಗಳೊಂದಿಗೆ ಸುಮಾರು 13.4 ಅಡಿ ಎತ್ತರವಾಗಿರುವ ಚಕ್ರಗಾರದ ಈ ರಥದ ಮೊದಲನೆಯ ಅಂಕಣದಲ್ಲಿ ಶ್ರೀ ಶುಭ ವಸ್ತು. ನಂಗೆ ಸ್ಪಷ್ಟವಾಗಿ ಕಾಣ್ತಿಲ್ಲ, ಸಾರಿ. ಇದು ಗಂಗಾಧರೇಶ್ವರ ಸ್ವಾಮಿ ರಥ ಆಗಿದೆ. ಇರಿ ಒಂದ್ ಸ್ವಲ್ಪ ಇದು ಮಾಡ್ತೇನೆ. ನೋಡ್ಬೋದು ಇಲ್ಲಿ ಮಂಡ್ಯ ಜಿಲ್ಲೆ. ಹಾಗೆ ಮೇಲೆ ಹೋಗೋಣ, ಮೇಲೆ ಇನ್ನೊಂದಷ್ಟಿದೆ ನೋಡೋಣ. ಬೇಗ ಬೇಗ ಹತ್ತೀನಿ. ಬನ್ನಿ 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 ಬನ್ನಿ. ಹಾಗೆ ಸ್ಟೆಪ್ಸ್ ನೋಡ್ಬೋದು, ತುಂಬಾ ಅದ್ಭುತವಾಗಿದೆ. ಹಾಗೆ ನೋಡ್ತಾ ಬನ್ನಿ. ಬನ್ನಿ ಪಾಪು. ಹಾ, ಮೇಲೆ ಬಂದಾಯ್ತು. ಮೇಲಿಂದ ತೋರಿಸ್ತೀನಿ. ವಾವ್, ನೋಡ್ತೀನಿ ಯಾರಿದ್ದೀರೋ ಗೊತ್ತಿಲ್ಲ. ಇದು ಮೇಲಿಂದ ನೋಡಿದ್ರೆ ಹೀಗೆ ಕಾಣುತ್ತೆ. ಬನ್ನಿ, ಇನ್ನೂ ಒಂದಷ್ಟಿದೆ. ಓ, ಇಲ್ಲಿ ಗಾಜನ್ನು ಮುಟ್ಟಬೇಡಿ ಅಂತ ಕೊಟ್ಟಿದ್ದಾರೆ, ನೋಡ್ಬೋದು. ತುಂಬಾ ಚೆನ್ನಾಗಿದೆ ಮಾತ್ರ.
ನೋಡಿ ಇಲ್ಲಿ ಫಸ್ಟ್ ಒನ್ನು ಋಗ್ವೇದ, ಭಾಷೆ ಸಂಸ್ಕೃತ, ಪೆಸಿಫಿಕ್ ನದಿ ಸಾಗರ. ಅಲ್ಲಿ ದೊರಕಿದ್ದು ಅಂತ ಕಾಣುತ್ತೆ. ಇದು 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 ಫಸ್ಟ್ ಒನ್. ತಾಳೆಗರಿಯಲ್ಲಿ ಸಂಗ್ರಹಣ ಮಾಡಿದ್ದ ಒಂದು ಇತಿಹಾಸ ಬರ್ದಿರೋಂಥ ಒಂದು ನೋಡ್ಬೋದು ಇಲ್ಲಿ. ನಿಮ್ಗೆ ಕಾಣ್ತಿದ್ಯಾ ಅಲ್ಲಿ ಏನು ಬರ್ದಿದ್ದಾರೆ ಅಂತ? ಹೇ, ಹಳೆ ಶಾಸನಗಳನ್ನು ಲಿಖಿತ ರೂಪದಲ್ಲಿ ಇಟ್ಟಿರೋಂಥದ್ದು ನೋಡಿ. ನಮಸ್ಕಾರ ವಿಶ್ವಣ್ಣ. ಧರ್ಮಸ್ಥಳದ ಒಂದು ವಸ್ತು ಸಂಗ್ರಹಾಲಯ ಇದು ನೋಡಿ. ಚೌಕ ರಾಣಿ ಅಬ್ಬಕ್ಕನವರ ಶಾಸನ ಇದು, ನೀವು ನೋಡ್ತಿರ್ಬೋದು. ಕೆಳದಿ ವೆಂಕಟಪ್ಪ ನಾಯಕರ ಶಾಸನ. ನಾವು ಓದಿದೀವಲ್ಲ ಇತಿಹಾಸದಲ್ಲಿ, ಕೆಳದಿಯವರ ವೆಂಕಟಪ್ಪ ನಾಯಕರವರ ಶಾಸನ ಇದು. ಈಗೇನು ನಾನು ತೋರಿಸ್ತಿದ್ದೀನಿ ಈ ಒಂದು ಬರಹಗಳು ತುಂಬಾ ಅದ್ಭುತವಾಗಿದೆ ನೋಡಿ. ಇದು ವಿಜಯನಗರ ಅರಸರ ಶಾಸನ. ಓ, ತುಳು ಶಾಸನ 15ನೇ ಶತಮಾನ ನೋಡ್ಬೋದು ಇಲ್ಲಿ. ಇದು ಶಾಸನ ಇಲ್ಲಿ ನೋಡ್ಬೋದು. ತಾಳೆಗರಿಯಲ್ಲಿ ರೇಖಾಚಿತ್ರ ಹಾಗೂ ಕನ್ನಡ ಬರಹಗಳು. ಇದೇನಿದು? ಚಂದ್ರೋದಯ ಕನ್ನಡ ಪತ್ರಿಕೆ,
ಚಂದ್ರೋದಯ.
ವಾರಪತ್ರಿಕೆ ಅಂತೆ ಇದು. ವಾರಪತ್ರಿಕೆ ಇದು ಬಂದು ಚಂದ್ರೋದಯ ಕನ್ನಡ ಪತ್ರಿಕೆ ಇದು ಅಷ್ಟೇ. ವೃತ್ತಾಂತರ ಚಿಂತಾಮಣಿ ಕನ್ನಡ ಪತ್ರಿಕೆ, ಕಲ್ಲು ಭಾಷಾ ಪತ್ರಿಕೆ ಬುಧವಾರ ಪ್ರಕಟಿಸವಾದದ್ದು. ಅಂದ್ರೆ ಯಾವ ದಿನ ಪ್ರಕಟವಾದದ್ದು ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಕಾಣ್ತಿದ್ಯಾ?
ತುಂಬಾ ಅದ್ಭುತವಾಗಿದೆ ಸಂಗ್ರಹಣ. ನಿಜಕ್ಕೂ ನಾನು ಯಾವತ್ತೂ ನೋಡಿರ್ಲಿಲ್ಲ. ಇದೆಲ್ಲ ಹಾಗೆ ಉರ್ದು ಇದು ಕೂಡ ನಾವು ನೋಡ್ಬೋದು ಇಲ್ಲಿ ಅಕ್ಷರಗಳನ್ನ, ಶಾಸನಗಳನ್ನ. ಮತ್ತೆ ಇಲ್ಲೂ ನೀವು ನೋಡ್ಬೋದು, ರಾಜಶೇಖರ ವಿಲಾಸ, ಷಡಕ್ಷರ ದೇವ ನೋಡ್ಬೋದು. ಇಲ್ಲೆಲ್ಲ ನೋಡಿ ಹೇಗ್ ಕಾಣ್ತಿದ್ಯೋ ಗೊತ್ತಿಲ್ಲ. ಯಾರು ಮೆಸೇಜೇ ಮಾಡ್ತಿಲ್ಲ, ಯಾರೋ ನೋಡ್ತಿದ್ದೀರಾ? ನಾನು ಸರಿಯಾಗಿ ತೋರಿಸಿದ್ರೆ ನನಗೆ ಗೊತ್ತಾಗಲ್ವಲ್ಲ, ನೀವೇನಾದ್ರೂ ಒಂದು ಮೆಸೇಜ್ ಮಾಡಿ ದಯವಿಟ್ಟು. ಇದು ನೋಡ್ಬೋದು, ಬಸವೇಶ್ವರ ದೇವರ ಕಥಾಸಾಗರ ನೋಡಿ. ಈ ಒಂದು ಶಾಸನ ಇದು ಸಾರಿ ತಾಳೆಗರಿಯಲ್ಲಿ ಲಿಖಿತ ರೂಪವಾಗಿದ್ದು. ಇಲ್ಲೂ ಪೂರ್ತಿ ತಾಳೆಗರಿಯ ಲಿಖಿತ ರೂಪಗಳೇ ಇವೆ ತುಂಬಾ. ಓಯ್, ಇಲ್ಲೊಂದು ಪುಸ್ತಕ ಇದೆ, ಬನ್ನಿ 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 ಬನ್ನಿ. ಇಲ್ಲಿ ನೋಡಿ, ನಾವು ಅರಬಿಕ್ ಭಾಷೆ ಕುರಾನ್ ನೋಡ್ಬೋದು. ನೋಡಿ, ಇದು ಅರಬಿಕ್ ಭಾಷೆ ಕುರಾನ್ ನೋಡ್ತಿದ್ದೀರಲ್ಲ, ಕಾಣ್ತಿದೆ ಅನ್ಕೊಳ್ತೀನಿ. ನೋಡಿ ಇದು, ಇಲ್ಲಿ ನೋಡಿ, ಇದು ತುಂಬಾ ಚಿಕ್ಕದಿದೆ. ಇದು ಕೂಡ ಕುರಾನ್. ಇಲ್ಲೇನ್ ಕಾಣ್ತಿದೆ, ಇದು ತುಂಬಾ ಚಿಕ್ಕದಿದೆ. ಇದು ಸಹ ಕುರಾನ್. ಇದೆಲ್ಲ ಕುರಾನ್ ಇರೋಂಥ ಒಂದು ಪುಸ್ತಕಗಳು. ನೋಡಿ, ಇದು ಭಗವದ್ಗೀತೆ, ಇದು ಭಗವದ್ಗೀತೆ ಪುಸ್ತಕ ಇದು. ನೋಡಿ, ಇಲ್ಲೊಂದು ತಾಳೆಗರಿಯಲ್ಲಿ ಲಿಖಿತ ಆಗಿದೆ. ಇದು ಕೂಡ.